ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತೊಂದು ವಿಶೇಷವಾದಂತಹ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು tunga bhadra dam ಅಥವಾ TB dam ಕುರಿತಾಗಿ. Tunga bhadra dam, ನಾವು ಅದನ್ನ ಶಾರ್ಟ್ ಫಾರ್ಮ್ ಆಗಿ TB dam ಅಂತ ಕರಿತೀವಿ. TB ಡ್ಯಾಮ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಇದೀಗ ಆತಂಕ ಶುರುವಾಗಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆ TB ಡ್ಯಾಮ್ನ ಸುತ್ತಮುತ್ತ ಇರುವಂತಹ ಜನರಿಗೆ, ಜೊತೆಗೆ ಅದೇ ಡ್ಯಾಮ್ ಅನ್ನ ನಂಬಿಕೊಂಡಿರುವಂತಹ ವಿಜಯನಗರ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಒಟ್ಟಾರೆಯಾಗಿ ಉತ್ತರ ಕರ್ನಾಟಕ ಭಾಗದ ಸಾಕಷ್ಟು ಜಿಲ್ಲೆಯ ಜನರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಹಾಗಾದ್ರೆ ಏನಾಗಿದ್ದು ಅಸಲಿಗೆ TB dam? ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ಈ ಸ್ಕ್ರೀನ್ ಅಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ 19ನೇ ಗೇಟ್ ಅಂದ್ರೆ ಏನದು, ಆ ಗೇಟ್ ಅಲ್ಲಿ ಅವತ್ತಿಗೆ ಆಗಿದ್ದಂತ ಬೆಳವಣಿಗೆ ಏನು, ಈಗ ಅಲ್ಲಿ ಗೇಟ್ ಅಳವಡಿಸುವಂತ ಕೆಲಸವನ್ನ ಯಾವ ರೀತಿಯಾಗಿ ಮಾಡಬಹುದು, ಇದರ ಆಫ್ಟರ್ ಎಫೆಕ್ಟ್ ಏನು, ಇದಕ್ಕೆ ಯಾರು ಹಾಗಾದ್ರೆ ಜವಾಬ್ದಾರಿ ಆಗ್ತಾರೆ, ಇದರಿಂದಾಗಿ ಜನರಿಗೆ ಆಗುವಂತ ಸಮಸ್ಯೆ ಏನು, ಅದೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಮೊದಲಿಗೆ ಬಂಧುಗಳೇ, ಈ TB dam ಅನ್ನ ಗಮನಿಸೋಣ. TB dam ನ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಈ ರೀತಿಯಾಗಿ ಎಣಿಸ್ಕೊಂಡು ಹೋದ್ರೆ ನಿಮಗೆ ಸಿಗತ್ತೆ 1 2 3 4 5 6 ಈ ರೀತಿಯಾಗಿ ಒಟ್ಟು 33 ಗೇಟ್ ಇರುವಂತಹ ಡ್ಯಾಮ್ ಇದು. ಎಷ್ಟು? 33 ಗೇಟ್ ಇರುವಂತಹ ಡ್ಯಾಮ್ ಇದು. ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಡ್ಯಾಮ್ ಯಾವುದು ಅಂದ್ರೆ ನಾವು tunga bhadra dam ಕಡೆಗೆ ನೋಡ್ತೀವಿ. ಆದ್ರೆ ನಾವು ಹೆಚ್ಚಾಗಿ ಚರ್ಚೆ ಮಾಡೋದು ನಮ್ಮ KRS ಡ್ಯಾಮ್ಗೆ ಸಂಬಂಧಪಟ್ಟ ಹಾಗೆ. ಆದ್ರೆ KRS ಡ್ಯಾಮ್ಗೆ ಹೋಲಿಕೆಯನ್ನ ಮಾಡಿದ್ರೆ tunga bhadra dam ಇದೆಯಲ್ಲ, ಅದಕ್ಕಿಂತ ದುಪ್ಪಟ್ಟು, ಅಂದ್ರೆ ಅದಕ್ಕಿಂತ 2 ಪಟ್ಟು ದೊಡ್ಡದಾಗಿರುವಂತಹ ಡ್ಯಾಮ್ ಅದು. ಹಾಗೆ KRS dam ಅನ್ನು ಕೂಡ ಬಹಳ ದೊಡ್ಡ ಮಟ್ಟಿಗೆ ಜನ ನಂಬಿಕೊಂಡಿದ್ದಾರೆ, ರೈತರು ಕೂಡ ನಂಬಿಕೊಂಡಿದ್ದಾರೆ. ಆದ್ರೆ ಅದಕ್ಕೂ ಮಿಗಿಲಾಗಿ ಇದೀಗ tunga bhadra dam ಮೇಲೆ ಹೆಚ್ಚಿನ ಜನ ಡಿಪೆಂಡ್ ಆಗಿದ್ದಾರೆ. ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ಮೂರೂ ರಾಜ್ಯದ ಜನರು ಕೂಡ, ಅಂದ್ರೆ ಒಂದಷ್ಟು ಜಿಲ್ಲೆಯ ಜನರು ಕೂಡ ಈ tunga bhadra dam ಮೇಲೆ ಡಿಪೆಂಡ್ ಆಗಿದ್ದಾರೆ. ಹೀಗಾಗಿ tunga bhadra ಡ್ಯಾಮ್ಗೆ ಏನಾದ್ರೂ ಆಗಬಿಟ್ರೆ ಎಲ್ರಿಗೂ ಆತಂಕ, ಅವರ ಬದುಕೆ ಸರ್ವನಾಶ ಆಗಿ ಹೋಗ್ಬಿಡುತ್ತೆ, ಅವರ ಬದುಕೆ ಬಹಳ ದೊಡ್ಡ ಮಟ್ಟಿಗಿನ ಸಮಸ್ಯೆಗೆ ಸಿಕ್ಕಾಕೊಂಡು ಬಿಡುತ್ತೆ. ಈ ಕಾರಣಕ್ಕಾಗಿ ಆತಂಕ. ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಬಹಳ ವಿಶಾಲವಾಗಿರುವಂತಹ ಡ್ಯಾಮ್ ಅದು. ಡ್ಯಾಮ್ನ ಸುತ್ತಮುತ್ತ ಇರುವಂತಹ ಕೃಷಿ ಪ್ರದೇಶಗಳನ್ನ, ಜನವಸತಿ ಪ್ರದೇಶಗಳನ್ನ ಎಲ್ಲವನ್ನೂ ಕೂಡ ನೀವು ಸುತ್ತಮುತ್ತ ನೋಡ್ತಾ ಇದ್ದೀರಿ. ಈಗ tunga bhadra ಡ್ಯಾಮ್ನಿಂದ ಹೋಗುವಂತ ನೀರಿದೆಯಲ್ಲ, ಬಹಳ ವೇಗವಾಗಿ ಹೋಗಿ ಮಂತ್ರಾಲಯದ ಮೂಲಕ ಹೋಗಿ ಸೀದಾ ಕೃಷ್ಣಾ ನದಿಯನ್ನ ಸೇರುತ್ತೆ, ಅಲ್ಲಿಂದ ಸಮುದ್ರವನ್ನ ಸೇರಿ ಅದೆಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಅಂದ್ರೆ ಸೀದಾ ಆಂಧ್ರ ಪ್ರದೇಶದ ಕಡೆಗೆ ಈ ನೀರೆಲ್ಲವೂ ಕೂಡ ಪಾಸ್ ಆಗ್ತಾ ಇದೆ. ಅಂದ್ರೆ ಆಂಧ್ರ ಪ್ರದೇಶ ಜನರಿಗಾದ್ರೂ ಬಳಕೆ ಆಗ್ತಿದೆಯಾ? ಇಲ್ಲ. ಯಾಕಂದ್ರೆ ಆ ನೀರನ್ನ ಹಿಡಿದಿಟ್ಟುಕೊಳ್ಳೋದಿಕ್ಕೆ ಯಾವುದೇ ವ್ಯವಸ್ಥೆಯೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ tunga bhadra ಡ್ಯಾಮ್ನ ನೀರು ಕಂಪ್ಲೀಟ್ ಆಗಿ ವೇಸ್ಟ್ ಆಗಿ ಇದೀಗ ಸಮುದ್ರಕ್ಕೆ ಸೇರುತ್ತೆ. ಓಕೆ, ಹಾಗಾದ್ರೆ ಏನಾಗಿದ್ದು ಅದೆಲ್ಲ ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದೊಂದೇ ದೃಶ್ಯವನ್ನ ಗಮನಿಸೋಣ. ಸದ್ಯ ಡ್ಯಾಮ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕಂಪ್ಲೀಟ್ ದೃಶ್ಯವನ್ನ ಗಮನಿಸಿದಾಗ ನಿಮಗೆ ಬಹಳ ಕ್ಲಿಯರ್ ಆದಂತ ಪಿಕ್ಚರ್ ಸಿಗುತ್ತೆ. ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು 19ನೇ ಗೇಟ್, ಇದು ಡ್ಯಾಮ್ನ 19ನೇ ಗೇಟು. ಅವತ್ತೇನಾಯ್ತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ ಶನಿವಾರ ರಾತ್ರಿ 11 ಗಂಟೆಯ ಸುಮಾರಿಗೆ ನಡೆದಂತಹ ಬೆಳವಣಿಗೆ. ಇದ್ದಕ್ಕಿದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಒಂದು ರೂಮರ್ ಸ್ಪ್ರೆಡ್ ಆಗಿ ಬಿಡುತ್ತೆ. ಎಲ್ಲಿ ಈ Tb dam, ಕೊಪ್ಪಳದ ಒಂದು ಭಾಗದ ಆ TB ಡ್ಯಾಮ್ನ ಆ ಸುತ್ತಮುತ್ತ ಇರುವಂತಹ ಜನರ ನಡುವೆ ಒಂದು ರೂಮರ್ ಸ್ಪ್ರೆಡ್ ಆಗಿ ಬಿಡುತ್ತೆ, ಡ್ಯಾಮ್ ಏನೋ ಒಡೆದು ಹೋಗಿಬಿಟ್ಟಿದೆ ಅಂತ. ಡ್ಯಾಮ್ ಒಡೆದು ಹೋಯ್ತು ಅಂತಾದ್ರೆ ಅದರ ಎಫೆಕ್ಟ್ ಇದೆಯಲ್ಲ, ಅದನ್ನ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಎಷ್ಟೋ ಊರು ಮುಳುಗು ಹೋಗಿ ಬಿಡುತ್ತೆ, ಎಷ್ಟೋ ಜನರ ಬದುಕು ಕಂಪ್ಲೀಟ್ ಆಗಿ ಸರ್ವನಾಶ ಆಗಿ ಹೋಗಿಬಿಡುತ್ತೆ. ಅದನ್ನ ಇಮ್ಯಾಜಿನ್ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ರೂಮರ್ ಸ್ಪ್ರೆಡ್ ಆಗಿಬಿಡುತ್ತೆ. ತಕ್ಷಣವೇ ಸಚಿವರು ಕೂಡ ಸ್ಪಾಟಿಗೆ ಓಡೋಡ್ ಬರ್ತಾರೆ, ಅಧಿಕಾರಿಗಳು ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಎಲ್ಲರಲ್ಲೂ ಆತಂಕ. ಸಚಿವರಾಗಿರುವಂತ ಶಿವರಾಜ್ ತಂಗಡಗಿ ಹೇಳ್ತಾ ಇದ್ರು, ನಾನು ಬಂದಂತ ಸಂದರ್ಭದಲ್ಲಿ ಇಡೀ ಡ್ಯಾಮೇ ಶೇಕ್ ಆದಂತ ಅನುಭವ ಆಗ್ತಾ ಇತ್ತು, ಇಡೀ ಡ್ಯಾಮ್ ಒಂದು ರೀತಿಯಲ್ಲಿ ನಡುಗ್ತಾ ಇತ್ತು, ಏನಾಗ್ತಿದೆ ಅನ್ನುವಂಥ ಆತಂಕ ಶುರುವಾಯಿತು ಅಂತ. ಅದಾದ ಬಳಿಕ ಅಧಿಕಾರಿಗಳು, ಸಚಿವರು ಎಲ್ಲರೂ ಕೂಡ ಫೈಂಡ್ ಔಟ್ ಮಾಡಿದ್ದೇನಪ್ಪಾ ಅಂದ್ರೆ, ಈ 19ನೇ ಗೇಟ್ ಇದೆಯಲ್ಲ, ಇಲ್ಲಿ ಸಮಸ್ಯೆ ಆಗಿದೆ ಎನ್ನುವಂತ ವಿಚಾರವನ್ನ ಅವರು ಫೈಂಡ್ ಔಟ್ ಮಾಡ್ತಾರೆ. ಈ 19ನೇ ಗೇಟ್ ಗಮನಿಸ್ತಾ ಇದ್ದಾರೆ, ಇಲ್ಲಿ ಕ್ಲಿಯರ್ ಆಗಿ ನಿಮಗೆ ಶೋ ಆಗುತ್ತೆ ಅದು. 19ನೇ ಗೇಟ್ ಇದು. ಒಟ್ಟು 33 ಗೇಟ್ಗಳಲ್ಲಿ 19ನೇ ಗೇಟ್ನಲ್ಲಿ ಆದಂತ ಸಮಸ್ಯೆ ಆರಂಭದಲ್ಲಿ ಗೊತ್ತಾಗುತ್ತೆ, 19ನೇ ಗೇಟ್ನಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿ. ಆಗ ತಕ್ಷಣಕ್ಕೆ ಅಧಿಕಾರಿಗಳು ತೆಗೆದುಕೊಂಡಂತ ನಿರ್ಧಾರ ಏನಪ್ಪಾ ಅಂದ್ರೆ, ಎಲ್ಲಾ ಗೇಟ್ ಅನ್ನು ಓಪನ್ ಮಾಡ್ಬಿಡೋಣ, ಮುಂದೆ ನೋಡ್ಕೊಳ್ಳೋಣ ಏನ್ ಮಾಡ್ಬೇಕು ಅಂತ ಹೇಳಿ, ನೀರ್ ಪೋಲಾದ್ರೂ ಅಡ್ಡಿಲ್ಲ, ಎಲ್ಲಾ ಗೇಟ್ಗಳನ್ನು ಕೂಡ ಓಪನ್ ಮಾಡೋಣ ಅಂತ. ಅಪ್ಪಿ ತಪ್ಪಿ ಏನಾದ್ರೂ ಗೇಟ್ ಅನ್ನ ಓಪನ್ ಮಾಡಿಲ್ಲ ಅಂತ ಆಗ್ಬಿಟ್ರೆ ಏನಾಗುತ್ತೆ, ಈ 19ನೇ ಗೇಟಿನ ಮೇಲೆ ಒತ್ತಡ ಜಾಸ್ತಿ ಆಗಿ ಬಿಡುತ್ತೆ. ಒತ್ತಡ ಜಾಸ್ತಿ ಆಗಿ ಡ್ಯಾಮ್ ಕಂಪ್ಲೀಟ್ ಆಗಿ ಬಿರುಕು ಬೀಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ತಕ್ಷಣಕ್ಕೆ ಅಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕಾಯ್ತು. ತುಂಬಾ ಜನ ಹೇಳ್ತಾ ಇದ್ರು, ಅಷ್ಟೊಂದು ಗೇಟ್ ಓಪನ್ ಮಾಡಿದ್ ಯಾಕೆ ಅಂತ. ಓಪನ್ ಮಾಡ್ಲೇಬೇಕು, ಆ ಡ್ಯಾಮಿನ ಪ್ರೆಷರ್ ಇರುತ್ತಲ್ಲ, ಒತ್ತಡ ಇರುತ್ತಲ್ಲ, ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ನಮ್ಮ ಮನೆಯ ಮುಂದೆ ಯಾವ್ದಾದ್ರು ಒಂದು ಸಣ್ಣ ಹಳ್ಳ ಹೋಗ್ತಿದೆ, ಒಂದು ತೊರೆ ಹರಿತಾ ಇದೆ ಅಂದ್ರೆ, ಭಾರಿ ನೀರಿದ್ದಂತ ಸಂದರ್ಭದಲ್ಲಿ ಆ ಒತ್ತಡವನ್ನೇ ನಮಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಬರೋಬ್ಬರಿ 105 TMC ಸಾಮರ್ಥ್ಯ ಇರುವಂತ ಈ ಡ್ಯಾಮ್ನ ಒತ್ತಡ ಯಾವ ಪರಿಯಾಗಿರ್ಬೇಡ, ನಾವು ಅದನ್ನ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಏನು ಮಾಡ್ತಾರೆ, ಎಲ್ಲ ಡ್ಯಾಮ್ನ ಗೇಟ್ ಅನ್ನು ಕೂಡ ಓಪನ್ ಮಾಡ್ತಾರೆ, ನೀರು ಕಂಪ್ಲೀಟ್ ಆಗಿ ಅಲ್ಲಿ ಹೋಗೋದಕ್ಕೆ ಶುರುವಾಗುತ್ತೆ. ಆ ಕಾರಣಕ್ಕಾಗಿ ಶಿವರಾಜು ತಂಗಡಗಿ ಹೇಳಿದ್ದು, ಒಂದೇ ಗೇಟ್ ಅಲ್ಲಿ ನೀರು ಪಾಸ್ ಆಗ್ತಿದ್ದ ಕಾರಣಕ್ಕಾಗಿ, ಒಂದೇ ಗೇಟ್ ಮೇಲೆ ಒತ್ತಡ ಜಾಸ್ತಿ ಆಗ್ತಿದ್ದಂತ ಕಾರಣಕ್ಕಾಗಿ ಇಡೀ ಡ್ಯಾಮ್ ನಡುಗುತ್ತಿದ್ದಂತ ಅನುಭವ ಆಗ್ತಿತ್ತು ಅಂತ. ಈಗಲೂ ಕೂಡ ಡ್ಯಾಮ್ ನಲ್ಲಿ ಸಣ್ಣ ಪುಟ್ಟದಾಗಿರುವಂತ ಬಿರುಕು ಕಾಣಿಸಿಕೊಂಡಿದೆ. ಒಟ್ಟಾರೆಯಾಗಿ ಇದು 19ನೇ ಗೇಟ್ ಇಲ್ಲಿ ಆಗಿರುವಂತ ಸಮಸ್ಯೆ. ಏನಿದು ಗೇಟ್ನ ವ್ಯವಸ್ಥೆ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಪ್ರತಿ ಡ್ಯಾಮ್ನಲ್ಲೂ ಕೂಡ ನೀರನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ ಈ ರೀತಿಯಾಗಿ ಒಂದಷ್ಟು ಗೇಟ್ಗಳ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಒಮ್ಮೊಮ್ಮೆ 5 ಗೇಟ್ ಓಪನ್ ಮಾಡೋದು, ಒಮ್ಮೊಮ್ಮೆ 6 ಗೇಟ್ ಓಪನ್ ಮಾಡೋದು, ಇಂಥದ್ದೆಲ್ಲವೂ ಕೂಡ ಇರುತ್ತೆ. ಈ ಗೇಟ್ ಅನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಹೆಚ್ಚು ಕಡಿಮೆ 20 ಅಡಿ ಅಗಲ, 60 ಅಡಿ ಉದ್ದದ ಗೇಟ್ ಅದು. 48 ಟನ್ ತೂಕ ಇದೆ. 48 ಟನ್ ತೂಕ ಅಂದ್ರೆ ಎಷ್ಟು ಭಾರ ಇರಬಹುದು ಅಂತ ನೀವು ಯೋಚನೆ ಮಾಡಿ. ಯಾಕಷ್ಟು ತೂಕ ಬೇಕು ಅಂದ್ರೆ ಆ ನೀರಿನ ಒತ್ತಡವನ್ನು ತಡೆದಿಟ್ಕೊಳ್ಳೋದಕ್ಕೆ ಅಷ್ಟು ತೂಕ ಬೇಕೇ ಬೇಕು. ಇಲ್ಲ ಅಂತ ಆಗಬಿಟ್ರೆ ಆ ಗೇಟೆ ಕೊಚ್ಕೊಂಡು ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನ ನಾವಿಲ್ಲಿ ಗೇಟ್ ವ್ಯವಸ್ಥೆ ಅಂತ ಕರಿತೀವಿ. ಡ್ಯಾಮ್ನ ಸಮೀಪ ಇದ್ದಂಥವರಿಗೆ ಇದು ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಬೇರೆಯವರಿಗೆ ಡ್ಯಾಮ್ನ ಬಗ್ಗೆ ಸಣ್ಣ ಒಂದು ಇದು ಕೂಡ ಇರೋದಿಲ್ಲ. ಅಂದ್ರೆ ಅದು ಹೇಗಿರುತ್ತೆ ಏನು ಎತ್ತ ಅಂತೇಳಿ ಈ ರೀತಿಯಾಗಿ ಒಂದಷ್ಟು ಗೇಟ್ನ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅತಿ ತೂಕದ ಗೇಟ್ನ ವ್ಯವಸ್ಥೆ ಈ ರೀತಿಯಾಗಿ ಗೇಟ್ ಇದೆ. ಈ TB ಡ್ಯಾಮ್ನ ಒಂದು ಸಣ್ಣ ಹಿನ್ನೆಲೆ ಗಮನಿಸ್ತಾ ಹೋಗೋದಾದ್ರೆ 1949ರಲ್ಲಿ ಕೆಲಸ ಶುರುವಾಗಿದ್ದು, 1952-53 ಆಸುಪಾಸಲ್ಲಿ ಈ ಕೆಲಸ ಎಲ್ಲವೂ ಕೂಡ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಈ ಡ್ಯಾಮಿಗೆ ಹೆಚ್ಚು ಕಡಿಮೆ 70 ವರ್ಷ ಇತಿಹಾಸ ಇದೆ. ಆದ್ರೆ 70 ವರ್ಷದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಇಂತಹ ಇನ್ಸಿಡೆಂಟ್ ಆಗಿರ್ಲಿಲ್ಲ. ಕೇವಲ ಈ ಡ್ಯಾಮ್ ಅಂತಲ್ಲ, ನಾವು ಬೇರೆ ಯಾವುದೇ ಡ್ಯಾಮ್ನಲ್ಲೂ ಕೂಡ ಇಂತಹ ಘಟನೆ ಆಗಿದ್ದನ್ನ ಕೇಳಿರ್ಲಿಲ್ಲ, ನೋಡಿರ್ಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಘಟನೆ ನಡೆದು ಹೋಗಿ ಬಿಡ್ತು. ಅಸಲಿಗೆ ಏನಾಗಿದ್ದು ಹಾಗಾದ್ರೆ, ಗೇಟ್ ಹೀಗಾಗೋದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ ನಾನು ನಿಮಗೆ ಇನ್ನೊಂದು ದೃಶ್ಯವನ್ನ ತೋರಿಸ್ತೀನಿ. ಆಗ ನಿಮಗೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅಲ್ಲಿ ಪ್ರಮುಖವಾಗಿದ್ದು ಏನಪ್ಪಾ ಅಂದ್ರೆ ಚೈನ್ ಲಿಂಕ್ ಕಟ್ಟಾಗಿ ಬಿಡುತ್ತೆ. ಅಲ್ಲಿ ಚೈನ್ ಲಿಂಕ್ ಅಂತ ಕರಿತೀವಿ. ನಾನು ದೃಶ್ಯ ತೋರಿಸ್ತೀನಿ ಈಗ ನಿಮಗೆ. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇನ್ನು ಸ್ವಲ್ಪ ಮುಂದೆ ಹೋಗೋಣ. ಓಕೆ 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 ಓಕೆ, ಇದು ನೋಡ್ತಾ ಇದ್ದೀರಿ. ಇಲ್ಲಿ ನೀವು ನೋಡ್ತಾ ಇರೋದು ಈ ಡ್ಯಾಮ್ನ ಗೇಟ್. ನೀವಾಗ ಡ್ಯಾಮ್ನ ಎದುರುಗಡೆಯಿಂದ ದೃಶ್ಯವನ್ನ ಗಮನಿಸಿದ್ರಿ, ಈಗ ಡ್ಯಾಮ್ನ ಹಿಂಬದಿಯಿಂದ ದೃಶ್ಯವನ್ನ ಗಮನಿಸೋಣ. ನೀರು ಪಾಸ್ ಆಗುತ್ತಲ್ಲ, ಆ ಕಡೆಯಿಂದ ದೃಶ್ಯ ಗಮನಿಸೋಣ, ನಿಮ್ಗಾಗ ನೀಟ್ ಆದಂತ ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿ ನೀರು ಪಾಸ್ ಆಗ್ತಾ ಇದೆ, ಗೇಟ್ ಮೂಲಕ ನೀರು ಪಾಸ್ ಆಗ್ತಾ ಇದೆ. ಇಲ್ಲೊಂದು ಚೈನ್ ಇದೆ ನೋಡಿ, ಇದನ್ನ ಚೈನ್ ಲಿಂಕ್ ಅಂತ ಹೇಳಿ ನಾವು ಕರಿತೀವಿ. ಒಂದು ಚೈನ್ ಕಾಣಿಸ್ತದೆ ನಿಮಗೆ, ಇಲ್ಲೊಂದು ಚೈನ್. ಇಲ್ಲಿ ಎರಡು ರೀತಿಯಾದಂಥ ಚೈನ್ ಇರುತ್ತೆ, ಈ ಕಡೆಗೆ ಎರಡು ರೀತಿಯಾದ ಚೈನ್ ಇರುತ್ತೆ. ಏನಕ್ಕೆ ಅಂದ್ರೆ ಆ ಗೇಟನ್ನ ಇಳಿಸೋದಿಕ್ಕೆ, ಗೇಟನ್ನ ಎತ್ತೋದಿಕ್ಕೆ ಆ ಚೈನ್ ಇರುತ್ತೆ. ಆಗಾಗ ಗೇಟನ್ನ ಇಳಿಸ್ತಿರ್ತಾರೆ, ಆಗಾಗ ಗೇಟನ್ನ ಓಪನ್ ಮಾಡ್ತಿರ್ತಾರೆ, ಅದಕ್ಕೆ ಚೈನ್ ಇರುತ್ತಲ್ಲ, ಆ ಚೈನ್ ವೆಲ್ಡಿಂಗ್ ಮಾಡಿ ಚೈನ್ ನ ತಯಾರು ಮಾಡಿರ್ತಾರೆ. ಆ ಚೈನ್ ನ ಒಂದೇ ಒಂದು ಕೊಂಡಿ ತಪ್ಪು ಹೋಗಿ ಬಿಟ್ಟಿದ್ದು. ಮಲೆನಾಡು ಭಾಗದಲ್ಲಿ ವಿಪರೀತವಾದಂತ ಮಳೆ ಆಗ್ತಾ ಇದೆ, ಹೀಗಾಗಿ TB ಡ್ಯಾಮ್ಗೆ ವಿಪರೀತವಾದಂತ ನೀರು ಬಂದು ಶೇಖರಣೆ ಆಗಿತ್ತು, ಒತ್ತಡವೂ ಜಾಸ್ತಿ ಆಗಿತ್ತು. ಆ ಒತ್ತಡಕ್ಕೆ ಆ ಚೈನ್ ನ ಒಂದೇ ಒಂದು ಲಿಂಕ್ ಕಟ್ಟಾಗಿ ಬಿಡುತ್ತೆ. ಚೈನ್ ಲಿಂಕ್ ಕಟ್ ಆಗ್ತಿದ್ದ ಹಾಗೆ ಏನಾಗ್ಬಿಡುತ್ತೆ, ಗೇಟ್ ಇದೆಯಲ್ಲ, ಗೇಟ್ ಒಂದು ಬದಿಗೆ ವಾಲಿ ಬಿಡುತ್ತೆ. ಗೇಟ್ ಒಂದು ಬದಿಗೆ ವಾಲೋದಿಕ್ಕೆ ಶುರುವಾಗುತ್ತೆ. ಸ್ವಲ್ಪವೇ ನೀರು ಆ ಗೇಟಿಂದ ಪಾಸ್ ಆಗೋದಕ್ಕೆ ಶುರುವಾಗುತ್ತೆ. ಆಮೇಲೆ ಏನಾಗುತ್ತೆ, ಆ ಗೇಟ್ಗೆ ಆ ನೀರಿನ ಒತ್ತಡವನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ನೀರಿಗೆ ಆ 48ರಿಂದ 50 ಟನ್ ಇರುವಂತ ಆ ಗೇಟ್ ಸೀದಾ ಕೊಚ್ಕೊಂಡು ಮುಂದೆ ಹೋಗಿಬಿಡುತ್ತೆ. ಆ ಗೇಟ್ ಎಲ್ಲಿದೆಯೋ ಗೊತ್ತಿಲ್ಲ, ಗೇಟನ್ನು ಹುಡುಕ್ತಿದಾರಂತೆ. ಆ ಗೇಟನ್ನು ಹುಡುಕಿದ್ರೆ ಏನು ಪ್ರಯೋಜನ ಇಲ್ಲ, ತಗೊಂಡೋಗಿ ಯಾವ್ದೋ ಗುಜರಿಗೆ ಹಾಕಬೇಕು ಬಿಟ್ರೆ ಇನ್ನು ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಇಲ್ಲಾಗಿರುವಂತಹ ಸಮಸ್ಯೆ ಇದು. ಅಂದ್ರೆ ಚೈನ್ ಲಿಂಕ್ ಕಟ್ಟಾದಂತ ಕಾರಣಕ್ಕಾಗಿ ಗೇಟ್ ಕೊಚ್ಕೊಂಡು ಹೋಗಿದೆ. ಈಗ ಏನಾಗುತ್ತೆ, ಕೇವಲ ಅದೊಂದು ಗೇಟಲ್ಲಿ ಮಾತ್ರ ನಾವು ನೀರನ್ನ ಕಳಿಸ್ತೀವಿ ಅಂತ ಆಗಿಬಿಟ್ರೆ ಬೇರೆ ಗೇಟ್ಗಳ ಮೇಲೆ ಒತ್ತಡ ಜಾಸ್ತಿ ಆಗಿಬಿಡುತ್ತೆ. ಈ ಕಾರಣಕ್ಕಾಗಿ ಎಲ್ಲಾ ಗೇಟಿಂದಲೂ ಕೂಡ ನೀರು ಹರಿದು ಹೋಗ್ತಾ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ನೀರಿನ ಒತ್ತಡ ಹೇಗಿದೆ, ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೇನ್ರಿ? ಆ ಪರಿಯಾದಂತ ನೀರಿನ ಒತ್ತಡ ಅಷ್ಟರ ಮಟ್ಟಿಗೆ ಅಲ್ಲಿ ಈಗ ನೀರು ಪಾಸ್ ಆಗ್ತಾ ಇದೆ. ಈ ದೃಶ್ಯವನ್ನು ನೀವು ಗಮನಿಸಿದ್ರೆ ಈಗ ಇನ್ನೊಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಮುಂದೆ ಏನು ಮಾಡಬಹುದು, ಇದಕ್ಕೆ ಯಾರ ಜವಾಬ್ದಾರಿ, ಹಾಗಾದ್ರೆ ಇದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಒಂದು ವೇಳೆ ಕಳೆದ ಬಾರಿ ಏನಾಗಿತ್ತು, ಬರಗಾಲದ ಪರಿಸ್ಥಿತಿ. ಹೀಗಾಗಿ ಏನ್ ಮಾಡಿದ್ರು, TB ಡ್ಯಾಮ್ನಲ್ಲಿ ಹೆಚ್ಚಿನ ನೀರು ತುಂಬಿರ್ಲಿಲ್ಲ. ಕೇವಲ ಒಂದು ಬೆಳೆಗೆ ಮಾತ್ರ ನೀರನ್ನ ಬಿಟ್ಟಿದ್ರು. ವಿಜಯನಗರ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಇನ್ನು ಬೇರೆ ಬೇರೆ ಜಿಲ್ಲೆಯ ಒಂದಷ್ಟು ಗ್ರಾಮಗಳಿಗೆ, ಆಂಧ್ರ ಪ್ರದೇಶ, ತೆಲಂಗಾಣದ ಒಂದಷ್ಟು ಜಿಲ್ಲೆಯ ರೈತರು ಕಂಪ್ಲೀಟ್ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇಲ್ಲಿ ನೀರು ತುಂಬಿತು, ನೀರನ್ನ ಬಿಟ್ರು ಅಂದ್ರೆ ಮಾತ್ರ ಭತ್ತ ಬೆಳೆಯೋದು ಅಥವಾ ಇನ್ನೇನಾದ್ರೂ ಆ ನೀರಾವರಿಯನ್ನು ನಂಬಿಕೊಂಡು ಏನೇನು ಬೆಳೀತಾರೆ ಅದನ್ನು ಮಾತ್ರ ಬೆಳೀತಾರೆ. ಕಳೆದ ಬಾರಿ ಕೇವಲ ಒಂದು ಬೆಳೆಗೆ ನೀರನ್ನ ಬಿಟ್ಟಿದ್ರು. ಈ ಬಾರಿ Tb dam ಭರ್ತಿಯಾದಂತ ಕಾರಣಕ್ಕಾಗಿ ರೈತರು ವಿಪರೀತ ಖುಷಿಯಲ್ಲಿದ್ರು. ನಮ್ಮ ಮನೆ ಬೆಳಗುತ್ತೆ, ನಾವು ಆರಾಮಾಗಿ ಬೆಳೆ ಬೆಳ್ಕೊಂಡು ಒಂದು ಹಂತದ ಲೈಫ್ ಅನ್ನ ಲೀಡ್ ಮಾಡಬಹುದು ಅಂತ ಅವರೆಲ್ಲರೂ ಕೂಡ ಖುಷಿಯಲ್ಲಿದ್ರು. ಆದ್ರೆ ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿ ಬಿಟ್ಟಿದೆ. ಇದರಿಂದ ಪರಿಣಾಮ ಏನಪ್ಪಾ ಅಂದ್ರೆ, ಈ ಡ್ಯಾಮ್ ಇದೆಯಲ್ಲ, 133 TMC ಅಷ್ಟು ಸಾಮರ್ಥ್ಯ ಇದೆ ಈ ಡ್ಯಾಮ್ಗೆ. 133ರಲ್ಲಿ ಒಂದು 30 ಅಡಿ ಏನೋ ಹೂಳು ತುಂಬಿಕೊಂಡಿದೆ ಅಂತೆ, ಅಥವಾ ಡೆತ್ ವಾಟರ್ ಅಂತ ಕರಿತೀವಿ, ಅದನ್ನು ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೆಚ್ಚು ಕಡಿಮೆ 103ರಿಂದ 105 TMC ನೀರು. TMC ಅಂದ್ರೆ ಹೇಗೆ ಅಂದ್ರೆ, ಹೆಚ್ಚು ಕಡಿಮೆ ಒಂದು 23,000 ಎಕರೆ ಪ್ರದೇಶ ಅಂತ ಇಟ್ಕೊಳ್ಳಿ. 23,000 ಎಕರೆ ಪ್ರದೇಶ, 23,000 ಎಕರೆ ಪ್ರದೇಶದಲ್ಲಿ ಒಂದಡಿ ನೀರ್ ನಿಂತ್ಕೊಳ್ತು ಅಂತಾದ್ರೆ, ಒಂದಡಿ ನೀರು, ಅದನ್ನ ನಾವು 1 TMC ಅಂತ ಕರಿತೀವಿ. 1 TMC, 105 TMC ಅಂದ್ರೆ ಅದು ಎಷ್ಟು ಎಕರೆ ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. 23,000 ಎಕರೆ ಅಲ್ಲಿ ಒಂದಡಿ ನೀರು ನಿಂತ್ಕೊಂಡ್ರೆ 1 TMC ಅಂತ ಕರಿತೀವಿ. ಇಲ್ಲಿನ ನೀರಿನ ಸಾಮರ್ಥ್ಯ 103ರಿಂದ 105 TMC. ಈಗ ಏನಾಗುತ್ತೆ, ಅಲ್ಲಿ ಗೇಟನ್ನ ಅಳವಡಿಸಬೇಕು ಅಂತಾದ್ರೆ ಆ ಗೇಟನ್ನ ಹಾಕ್ಲೇಬೇಕು, ಇಲ್ಲ ಅಂತಂದ್ರೆ ನೀರು ಪೋಲಾಗ್ತಾ ಹೋಗುತ್ತಲ್ಲ. ಆ ಗೇಟನ್ನ ಅಳವಡಿಸಬೇಕು ಅಂತಾದ್ರೆ 60 TMC ನೀರನ್ನ ಖಾಲಿ ಮಾಡಬೇಕು. 60 TMC ಅಂದ್ರೆ ಎಷ್ಟು? ಹೆಚ್ಚು ಕಡಿಮೆ ಅರ್ಧ ಡ್ಯಾಮ್ ನೀರು ಖಾಲಿ ಆದ ಹಾಗೆ. ಎಂತಹ ದೊಡ್ಡ ಅಪರಾಧ ಆಗ್ಬಿಡುತ್ತೆ ಇದು. ಆ ರೈತರಿಗೆ ಹಿಂಗ ಹೊಟ್ಟೆ ಉರಿಬೇಡ. ಆ ನೀರನ್ನು ನೋಡ್ತಾ ಇದ್ರೆ ಅವ್ರು ಬಾಯಿ ಬಡ್ಕೊಳ್ತಿರ್ತಾರೆ. ನಮಗೆ ಬೆಂಗಳೂರೆಲ್ಲ ಕುತ್ಕೊಂಡಿದ್ದೀವಿ, ನಮಗದ್ರ ಅರಿವಾಗ್ತಿಲ್ಲ, ಆ ಸಂಕಟ, ನೋವು ಯಾವುದು ಕೂಡ ಗೊತ್ತಾಗ್ತಿಲ್ಲ. ಆ ನೀರನ್ನ ನಂಬ್ಕೊಂಡಿದ್ರಲ್ಲ ಸುತ್ತಮುತ್ತ ಭಾಗದ ಜನ, ಅವ್ರಿಗೆ ಹೊಟ್ಟೆ ಉರಿತಿರುತ್ತೆ, ಅಯ್ಯೋ ನಮ್ಮ ಮನೆಯ ಸರ್ವನಾಶ ಆಗ್ತಿದೆಯಲ್ಲ ಎನ್ನುವಂತಹ ನೋವು ಅವರನ್ನ ಕಾಡ್ತಿರುತ್ತೆ. ಇದು ಇಲ್ಲಾಗಿರುವಂತಹ ಸಮಸ್ಯೆ. ಅರ್ಧಕ್ಕರ್ಧ ಡ್ಯಾಮ್ ಇದು ಖಾಲಿ ಆಗುತ್ತೆ. ಈಗಾಗಲೇ ಹೆಚ್ಚು ಕಡಿಮೆ ಒಂದು 20 TMC ನೀರನ್ನ ಖಾಲಿ ಮಾಡಿಬಿಟ್ಟಿದ್ದಾರೆ. ಹಂತ ಹಂತವಾಗಿ ಒಂದು 4-5 ದಿನ ಟೈಮ್ ತೆಗೆದುಕೊಳ್ಳುತ್ತಂತೆ, ಇನ್ನೂ ಜಾಸ್ತಿ ಆಗಬಹುದು, 10 ದಿನ ಬೇಕಾದ್ರೂ ಆಗಬಹುದು. ಗೇಟನ್ನು ಅಳವಡಿಸೋದು ಬಹಳ ದೊಡ್ಡ ಮಟ್ಟಿಗಿನ ಸವಾಲಿನ ಕೆಲಸ. ಜೊತೆಗೆ ಇದರಿಂದ ಬಹಳ ಸಮಸ್ಯೆ. ಈಗ ಏನಾಗುತ್ತೆ, ಈ ನೀರು ವಿಪರೀತ ನೀರು ಹೋಗುತ್ತಲ್ಲ, ಆ ಕಂಪ್ಲಿ ಸೇತುವೆ ಇದೆ, ಆ ಭಾಗದವ್ರಿಗೆ ಗೊತ್ತಿರುತ್ತೆ, ಅದು ಮುಳುಗಡೆ ಆಗುತ್ತೆ. ಹಂಪಿ ಸ್ಮಾರಕ ಇದೆ, ಅವೆಲ್ಲವೂ ಕೂಡ ಮುಳುಗಡೆ ಆಗುತ್ತೆ. ಇನ್ನು ಯಾವ್ಯಾವ ಗ್ರಾಮಕ್ಕೆ ನೀರು ನುಗ್ಗುತ್ತೋ ಗೊತ್ತಿಲ್ಲ. ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಅವರೆಲ್ಲರೂ ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಏನೇನು ಸಮಸ್ಯೆ ಆಗುತ್ತೆ ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ. ಮೇನ್ ಆಗಿ ಸಮಸ್ಯೆ ಆಗೋದು ಇದೀಗ ರೈತರ ಬದುಕಿಗೆ ಸಂಬಂಧಪಟ್ಟ ಹಾಗೆ. ಹೆಚ್ಚು ಕಡಿಮೆ ಒಂದು ಬೆಳೆಗೂ ಕೂಡ ನೀರು ಕೊಡಲಾಗದಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ದೇವರು ಈ ಸರ್ತಿ ಕಣ್ಣು ಬಿಟ್ಟಿದ್ದ, ಒಳ್ಳೆ ಮಳೆ ಬಂದಿತ್ತು, ಡ್ಯಾಮ್ ಕೂಡ ಭರ್ತಿಯಾಗಿತ್ತು. ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ, ಬೇಜವಾಬ್ದಾರಿತನಕ್ಕೆ ಇಂಥದ್ದೊಂದು ಘಟನೆ ಇದೀಗ Tb dam ನಲ್ಲಿ ನಡೆದು ಹೋಗಿ ಬಿಟ್ಟಿದೆ. ಇನ್ನು Tb dam 1949ರಲ್ಲಿ ಕಟ್ಟಕ್ಕೆ ಶುರು ಮಾಡಿದ್ರಲ್ಲ, ಆಗ 17 ಕೋಟಿ ಅಂತೆ ಆಗ ಖರ್ಚು ಮಾಡಿದ್ದು. ಈಗ 22,000 ಕೋಟಿ ಆಗಬಹುದು ಅಂತ ಒಂದು ಲೆಕ್ಕಾಚಾರವನ್ನು ಹಾಕಲಾಗ್ತಾ ಇದೆ.
ಓಕೆ, ಹಾಗಾದ್ರೆ ಮುಂದೇನು? ಗೇಟನ್ನು ಅಳವಡಿಸೋದು ಹೇಗೆ? ಈಗಾಗಲೇ ಸಮರೋಪಾದಿಯಲ್ಲಿ ಕೆಲಸ ಎಲ್ಲವನ್ನು ಕೂಡ ಮಾಡಲಾಗ್ತಾ ಇದೆ. ಎರಡು ಕಂಪನಿಗಳಿಂದ ಹೊಸಪೇಟೆಯಲ್ಲಿ ಗೇಟ್ ತಯಾರಿಕೆ ಕೆಲಸ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು 5 ಈ ದಪ್ಪ ದಪ್ಪದಾಗಿರುವಂತಹ ಕಬ್ಬಿಣದ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಕವಚಗಳನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಶಾಶ್ವತವಾದಂಥ ಗೇಟ್ ಅಳವಡಿಸೋಕ್ ಆಗೋದಿಲ್ಲ. ಈಗ ಮೊದಲ ಪ್ರಿಫರೆನ್ಸ್ ಯಾವುದಕ್ಕೆ ಇರಬೇಕು ಅಂದ್ರೆ, ಈಗ ಹರಿದು ಹೋಗಿ ಪೋಲಾಗ್ತಿರುವಂತ ನೀರು ಅಥವಾ ಸಮುದ್ರ ಸೇರ್ತಿದೆಯಲ್ಲ ನೀರು, ಅದನ್ನ ತಡೆಯುವಂತ ಕೆಲಸವನ್ನ ಮಾಡಬೇಕು. ಅದಾದ ಬಳಿಕ ಶಾಶ್ವತವಾದಂತ ಪರಿಹಾರವನ್ನು ಹುಡುಕಬೇಕಾಗತ್ತೆ. ಅದು ನೋಡೋಣ, ಮುಂದಿನ ದಿನಗಳಲ್ಲಿ ಆಗ್ಬೇಕಾಗತ್ತೆ. ಈಗೇನು ಮಾಡಬೇಕು? ತಾತ್ಕಾಲಿಕವಾಗಿ ಆ ನೀರನ್ನ ನಿಲ್ಲಿಸುವಂತ ಕೆಲಸವನ್ನ ಮಾಡಬೇಕು. ಮೊದಲು ಹೇಳಿದ್ದು ಪ್ಲಾನ್ ಎ ಇದ್ದಿದ್ದು 60 TMC ಖಾಲಿ ಆಗ್ಲಿ ಅಂತ. ಆದ್ರೆ ಇವತ್ತೊಂದು ಪ್ರಯೋಗವನ್ನ ಮಾಡ್ತಿದ್ದಾರೆ ಸಂಜೆಯ ಸುಮಾರಿಗೆ. ಈಗ ತಯಾರಾಗಿರುವಂತ ಗೇಟ್ ಇದೆಯಲ್ಲ, ಆಲ್ಮೋಸ್ಟ್ ಗೇಟ್ ರೆಡಿ ಆಗಿದೆ. ಪೇಂಟ್ ಗಿಂಟ್ ಏನೋ ಹಚ್ಚುತ್ತಾ ಇಲ್ಲ. ಪೇಂಟ್ ಎಲ್ಲ ಹಚ್ಚಿಬಿಟ್ರೆ ಇನ್ನು 5-6 ದಿನ ಬೇಕಂತೆ ಗೇಟ್ ರೆಡಿ ಆಗ್ಲಿಕ್ಕೆ. ಈಗ ಬಹಳ ಅರ್ಜೆಂಟ್ ಅಲ್ಲಿ ಹಗಲು ರಾತ್ರಿ ಒಂದು 60 ಕಾರ್ಮಿಕರು ಕೆಲಸವನ್ನ ಮಾಡ್ತಿದ್ದಾರೆ. ಗೇಟ್ ಆಲ್ಮೋಸ್ಟ್ ರೆಡಿ ಆಗಿದೆ. ಮೊದಲು ಏನ್ ಮಾಡ್ತಾರೆ ಅಂದ್ರೆ, ಆ ಗೇಟ್ ಸಮೀಪದಲ್ಲಿ ಒಂದು ಕವಚದಂತಹ ಇದನ್ನ ರೆಡಿ ಮಾಡ್ಕೊಳ್ತಾರೆ. ಕವಚದಂತಹ ಇದನ್ನ ರೆಡಿ ಮಾಡ್ಕೊಂಡು ಆ ಕವಚವನ್ನ ಕೆಳಗಡೆ ಇಳಿಸ್ತಾರೆ. ಆ 19ನೇ ಗೇಟ್ ನಲ್ಲಿ ಆ ನೀರಿನ ಒತ್ತಡ ಇದೆಯಲ್ಲ, ಅದನ್ನು ತಡೆಯುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಈ ತಾತ್ಕಾಲಿಕವಾಗಿ ಸ್ಟಾಪ್ ಲಾಗ್ ಗೇಟ್ ಅಂತ ಕರಿತೀವಿ, ಅದೀಗ ಅಪ್ಡೇಟೆಡ್ ವರ್ಷನ್ ಗೇಟ್ ಅದು, ಅದನ್ನ ಕೆಳಗಿಳಿಸುವಂತ ಕೆಲಸವನ್ನ ಮಾಡ್ತಾರೆ. ಅದನ್ನ ಸೀದಾ ಕೆಳಗಡೆ ಇಳಿಸ್ತಾರೆ. ಆಗೇನಾದ್ರೂ ಅದು ಕರೆಕ್ಟ್ ಆಗಿ ನಿಂತ್ಕೊಳ್ತು ಅಂತಾದ್ರೆ ತಾತ್ಕಾಲಿಕವಾಗಿ ನೀರನ್ನು ನಿಲ್ಲಿಸಿದ ಹಾಗಾಗ್ಬಿಡುತ್ತೆ, ಎಲ್ಲ ಗೇಟನ್ನು ಕೂಡ ಕ್ಲೋಸ್ ಮಾಡ್ಬಿಡ್ತಾರೆ. ಹಾಗಂದ ಮಾತ್ರಕ್ಕೆ ಅದಷ್ಟು ಸುಲಭ ಅಲ್ವೇ ಅಲ್ಲ, ಬಹಳ ಕಷ್ಟದ ಕೆಲಸ. ನೀರಿನ ಒತ್ತಡ, ಆ ನೀರಿನ ಪ್ರೆಷರ್ ಯಾವ ಪರಿಯಾಗಿದೆ ಅಂದ್ರೆ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಎಡವಟ್ಟಾಗ್ಬಿಟ್ರು ಅಲ್ಲಿರುವಂತ ಕೆಲಸಗಾರರು ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಈಗ ಎಲ್ಲರ ಪ್ರಶ್ನೆ, ಯಾರ ಜವಾಬ್ದಾರಿ, ಯಾರ ನಿರ್ಲಕ್ಷ್ಯ ಇದು ಅಂತ ಹೇಳಿ. ಯಾವಾಗ ಈ ಗೇಟ್ ಎಲ್ಲವನ್ನು ಕೂಡ ಸರಿಯಾದ ರೀತಿ ನಿರ್ವಹಣೆ ಮಾಡಲಾಗುತ್ತೆ ಅಂದ್ರೆ ಬರಗಾಲ ಬಂದಂತ ಸಂದರ್ಭದಲ್ಲಿ. ಕಳೆದ ಬಾರಿ ಈ ಡ್ಯಾಮ್ ತುಂಬಿರ್ಲಿಲ್ಲ. ಕಳೆದ ಬಾರಿ ಗೇಟ್ ಅನ್ನ ಪರಿಶೀಲನೆ ಮಾಡಬೇಕಿತ್ತು, ಸರಿಯಾದ ರೀತಿಯಲ್ಲಿ ನಿರ್ವಹಣೆಯನ್ನ ಮಾಡಬೇಕಿತ್ತು, ಗ್ರೀಸ್ ಹಾಕೋದು, ಇನ್ನೊಂದು ಮಗದೊಂದು ಎಲ್ಲವನ್ನೂ ಕೂಡ ಮಾಡಬೇಕಿತ್ತು. ಆದ್ರೆ ಚೆನ್ನೈನಿಂದ ಯಾವುದೊಂದು ತಂಡ ಬಂದಿತ್ತಂತೆ, ಏ ಡ್ಯಾಮ್ ಬಹಳ ಸೇಫ್ ಆಗಿದೆ, ಅದ್ಭುತ ಅಂತ ಹೇಳಿ ಒಂದು ವರದಿ ಕೊಟ್ಟು ಹೊರಟೋಗ್ಬಿಟ್ರಂತೆ. ಹಾಗಾದ್ರೆ ಯಾರು ತಲೆದಂಡ ಮಾಡ್ಬೇಕು? ಈಗ DK Shivakumar ಹೇಳ್ತಾ ಇದ್ರು, ಯಾರನ್ನು ನಾವು ತಲೆದಂಡ ಮಾಡೋದಕ್ಕೆ ಹೋಗೋದಿಲ್ಲ, ಯಾರು ಜವಾಬ್ದಾರಿ ಅಂತನೂ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ ಅಂತ. ಹೀಗೆ ಅಂದ್ಬಿಟ್ರೆ ಏನು? ಈಗ ಇವತ್ತು ಈ ಡ್ಯಾಮ್, ಇನ್ ನಾಳೆ ನಾಡಿದ್ದು, ಇನ್ ಮುಂದಿನ ದಿನಗಳಲ್ಲಿ ಇನ್ ಯಾವ್ಯಾವ ಡ್ಯಾಮ್ಗಿಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಗೊತ್ತಿಲ್ಲ. ಇದೆಲ್ಲದಕ್ಕೂ ಕೂಡ ಯಾರ ಕಾರಣ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಸ್ವಲ್ಪ ಎಡವಟ್ಟಾಗಿ ಡ್ಯಾಮ್ ಏನಾದ್ರೂ ಆಗ ಬಿಟ್ಟಿದ್ರೆ ಆ ಭಾಗದ ಜನರ ಕತೆ ಏನ್ರಿ? ಆಮೇಲೆ ನಾವ್ ಯಾರನ್ನೋ ದೂಷಿಸ್ಕೊಂಡು ಕುತ್ಕೊಂಡ್ರೆ ಏನ್ ಪ್ರಯೋಜನ? ಎಷ್ಟೋ ಜನರ ಪ್ರಾಣ ಪಕ್ಷಿ ಹೊರಟೋಗ್ಬಿಡ್ತಾ ಇತ್ತು, ಎಷ್ಟೋ ಜನರಿಗೆ ಸಮಸ್ಯೆ ಆಗಿಬಿಡ್ತಾ ಇತ್ತು. ಇದು ಆಗಿರುವಂತಹ ದುರಂತ ಇದು. ಈಗ ಯಾರನ್ನ ದೂಷಿಸೋದು, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಚೆನ್ನೈನ ತಂಡ ಬಂತು, ಏನೂ ಆಗಿಲ್ಲ ಅಂತ ಹೇಳಿ ಹೊರಟೋಗ್ಬಿಟ್ರು. ಇನ್ನು ಅಧಿಕಾರಿಗಳು ಕೂಡ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಸೀದಾ ಹೈದರಾಬಾದ್ ಹೋಗಿ ಕೂತ್ಕೊಂಡಿರ್ತಾರೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಯಾರು ಕೂಡ ಗೇಟನ್ನು ಸರಿಯಾಗಿ ಗಮನಿಸಿಯೇ ಇಲ್ಲ ಅಂತ ಹೇಳಿ. ಪ್ರತಿ ವರ್ಷವೂ ಕೂಡ ಸರಿಯಾದ ರೀತಿಯಲ್ಲಿ ಗೇಟನ್ನು ನಿರ್ವಹಣೆ ಮಾಡಬೇಕು, ಅದನ್ನು ಗಮನಿಸಬೇಕು. ಅದಕ್ಕೆ ಸರ್ಕಾರ ಸಂಬಳವನ್ನ ಕೊಡೋದು, ಅದಕ್ಕೆ ನಮ್ಮ ತೆರಿಗೆ ಹಣದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಸಂಬಳವನ್ನ ಕೊಡೋದು. ಅದನ್ನ ಅರ್ಥ ಮಾಡ್ಕೊಳ್ಳುವಂಥವ್ರು ಯಾರೂ ಇಲ್ಲ. ಇದು ಆಗಿರುವಂತಹ ದುರಂತ. ಇವತ್ತು CM ಬರ್ತಿದ್ದಾರೆ, ಬಂದಂಥದ್ದೇನು ಮಾಡೋಕ್ಕಾಗಲ್ಲ, ಒಟ್ಟು ಒಂದು ಭೇಟಿ. DK Shivakumar ಈಗಾಗಲೇ ಭೇಟಿಯಾಗಿ ಹೋಗಿ ಆಗಿದೆ. ಈ ಡ್ಯಾಮ್ನ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ಎಷ್ಟು ಜನರಿಗೆ ಬದುಕನ್ನ ಕೊಟ್ಟಂತಹ ಡ್ಯಾಮ್ ಇದು, ಎಷ್ಟು ಜನ ಈ ಡ್ಯಾಮನ್ನೇ ನಂಬ್ಕೊಂಡಿದ್ದಾರೆ. ಇಂಥದ್ರಲ್ಲಿ ಇಂಥದ್ದೊಂದು ಕೆಲಸ ಆಗಿ ಹೋಗಿಬಿಟ್ಟಿದೆ. ಒಂದು ಗೇಟ್ ಮುರಿದು ಹೋಗೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ನೋಡೋಣ ಬಂಧುಗಳೇ, ಒಂದು ಏನಾಗುತ್ತೆ ಅಂತ ಹೇಳಿ ಗೇಟ್ ಅಳವಡಿಸಿದ ನಂತರ ಅಪ್ಡೇಟ್ ಏನೋ ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.